ಮಾಡಬೇಡಪ್ಪ, ನಿನಗ ಒಳ್ಳೆಯ ಜ್ಞಾನ ಸಂಪತ್ತು ಸಿಗುತ್ತದ, ಒಳ್ಳೆಯ ಹಣ ಸಿಗುತ್ತದ, ನೀನು ಏನು ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಹೇಳಿದರು. ಮುಂದೆ ಶಾಸ್ತ್ರ ಎಂಬ ಹಣ ಸಿಕ್ತು, ಆಧ್ಯಾತ್ಮ ಎಂಬ ಹಣ ಸಿಗ್ತದೆ, ಮುಂದೆ ಹಣವನ್ನು ತೆಗೆದುಕೊಂಡು ಹೋಗುತ್ತದೆ ಅಂತ ತಿಳ್ಕೊಂಡು ಹೇಳಿಕೊಂಡು ಬರ್ತಾರೆ. ಹಾಗಿರುವ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರೆ, ಉಜ್ಜಣ್ಣವರ ಭೀಮಣ್ಣವರ ಮನೆಯೊಳಗಿರುವಂಥ ಸಮಯದೊಳಗೆ ಸಿದ್ಧಾರೂಢರು ತೀರ್ಥಕ್ಷೇತ್ರಗಳಿಗೆ ಹೋಗ್ತಿದ್ರು. ತೀರ್ಥಕ್ಷೇತ್ರಗಳಿಗೆ ಎಲ್ಲಿಗೆ ಹೋಗಿದ್ರು ಅಂತ ತಿಳ್ಕೊಂಡಂದ್ರೆ ಗೋಕರ್ಣಕ್ಕೆ ಹೋದ್ರಂತೆ. ಉಜ್ಜಣ್ಣವ್ರು ಭೀಮಣ್ಣನವ್ರು ಕರ್ಕೊಂಡು ಅವ್ರ ಮನೆಯವ್ರನ್ನ ಕರ್ಕೊಂಡು ಎಲ್ಲಿಗೆ ಹೋದರು? ಗೋಕರ್ಣಕ್ಕೆ ಹೋಗಿದ್ರು. ಆ ಗೋಕರ್ಣಕ್ಕೆ ಹೋದಾಗ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಅಲ್ಲೊಬ್ಬರು ಶಾಸ್ತ್ರಿಗಳು ಯಾವಾಗ ಅಂತ ತಿಳ್ಕೊಂಡಂದ್ರೆ 12-15 ವರ್ಷದ ಇರುವಂಥ ಸಮಯದೊಳಗೆ ಗುರುಗಳ ಸನ್ನಿಧಾನದಲ್ಲಿ ಸಮಯದೊಳಗೆ ಗಜದಂಡ ಶಿವಯೋಗಿಗಳ ಗುರುಗಳ ಸನ್ನಿಧಾನದಲ್ಲಿ ಇರ್ತಕ್ಕಂಥ ಸಮಯದೊಳಗೆ ಗುಡುಗುಂಟಿ ಅಮರೇಶ್ವರದೊಳಗೆ ಇರುವಂಥ ಸಮಯದೊಳಗೆ ಸುರಪುರದ ಯಾರು ಬಂದಿದ್ರಿ? ಸುರಪುರ ಆಸ್ಥಾನದಿಂದ ಒಬ್ಬ ಶಾಸ್ತ್ರಿಗಳು ಬಂದಿದ್ದರು. ಯಾರು ಬಂದಿದ್ರು ಹೇಳ್ರಿ? ಯಾರ್ರಿ? ಸುಬ್ಬಯ್ಯ, ಹೌದಲ್ರಿ? ಆ ಆಸ್ಥಾನ ಪಂಡಿತರು ಏನಂತ ತಿಳ್ಕೊಂಡ್ರೆ ಸುಬ್ಬಯ್ಯ ಶಾಸ್ತ್ರಿಗಳು ಬಂದಿದ್ರು. ಬಂದು ಏನಂತ ತಿಳ್ಕೊಂಡು ವಾದ ಮಾಡ್ತಾರೆ. ಗರ್ವವನ್ನು ಮುರಿದಿರ್ತಕ್ಕಂಥವರು ಸಿದ್ಧಾರೂಢರು. ಸುಬ್ಬಯ್ಯನವರ ಗರ್ವವನ್ನು ಮುರಿದರು. ಯಾಕೆ ಅಂತ ತಿಳ್ಕೊಂಡು ವಾದದಲ್ಲಿ ಸೋಲಿಸ್ತಾರೆ. ಸುಬ್ಬಯ್ಯನವರ ಅಖಂಡವಾದ ಪಂಡಿತರಾಗಿದ್ದರೂ ಕೂಡ ನನ್ನಂಥ ಪಂಡಿತರು ಯಾರೂ ಇಲ್ಲ ಅಂತ ತಿಳ್ಕೊಂಡಿರುವ ಸಮಯದೊಳಗೆ ಅಂಥ ಒಂದು ದಿನಮಾನದಲ್ಲಿ ಏನಂತ ತಿಳ್ಕೊಂಡಂದ್ರೆ ಸುಮಾರು 12-13 ವರ್ಷಗಳ ಪರ್ಯಂತರ ಗುರುವಿನ ಸೇವೆಯನ್ನು ಮಾಡಿ ಬಂದಿರುವಂಥ ಸುಬ್ಬಯ್ಯ ಶಾಸ್ತ್ರೀಜಿಯವರ ಗರ್ವವನ್ನು ಮುರಿದರು. ಆ ಸುಬ್ಬಯ್ಯ ಶಾಸ್ತ್ರಿಗಳು ಅವತ್ತು ಗರ್ವಭಂಗ ಆದ ಬಳಿಕ ತಪೋಭ್ರಷ್ಟನಾಗಿರ್ತಕ್ಕಂಥವನದ ನೀವ ಅಂತ ತಿಳ್ಕೊಂಡು ಅನ್ಕೊಂಡು ಏನು ಮಾಡ್ತಾರೆ, ಹೊಳ್ಳಿ ಹೋದ ಬಳಿಕ ಅವರಿಗೆ ಏನಂತ ತಿಳ್ಕೊಂಡ್ರೆ ಪ್ರಾಯಶ್ಚಿತ್ತ ಆಗ್ತದೆ. ನಾನು ಒಳ್ಳೆ ಅವರ ಗುರುಗಳನ್ನು ದರ್ಶನ ಮಾಡ್ಕೋಬೇಕು, ಮರಳಿ ಅವರನ್ನು ದರ್ಶನ ಮಾಡ್ಕೊಳ್ಬೇಕಂತ ತಿಳ್ಕೊಂಡು ಅವರ ಕಡೆಯಿಂದ ನಾನು ಮುಕ್ತಿ ಪಡ್ಕೋಬೇಕಂತ ತಿಳ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲೇ ಹುಡುಕಿದಂತ, ಎಲ್ಲ ಕ್ಷೇತ್ರಗಳಲ್ಲೇ ಹುಡುಕಿದಂತ. ಏಯ್ ಹುಡ್ರ ಒಳಗೆ ಎಲ್ಲ ಕ್ಷೇತ್ರಗಳಲ್ಲಿ ಹುಡುಕಿ ಹುಡುಕಿ ಹುಡುಕಿಕೊಂಡು ಎಲ್ಲ ಕಡೆ ಹೋದ ಬಳಿಕ ಗೋಕರ್ಣ ಕ್ಷೇತ್ರದೊಳಗೆ ಹೋಗಿ ನೆಲೆ ನಿಂತುಕೊಂಡಿದ್ದ. ನೆಲೆ ನಿಂತುಕೊಂಡಿರುವ ಸಮಯದೊಳಗ ಅವತ್ತಿನ ದಿನಮಾನದಲ್ಲಿ ಸಿದ್ಧಾರೂಢರು ಉಜ್ಜಣ್ಣ ಭೀಮಣ್ಣವರನ್ನು ಕರ್ಕೊಂಡು ಅದೇ ಕ್ಷೇತ್ರಕ್ಕೆ ಹೋಗ್ತಿದ್ರು. ಹೋದಾಗ ಅಲ್ಲೇನು ನಡೀತು ಅಂತ ತಿಳ್ಕೊಂಡಂದ್ರ ಆ ಸುಬ್ಬಯ್ಯ ಶಾಸ್ತ್ರಿಗಳು ಸಿದ್ಧಾರೂಢರನ್ನು ನೋಡುವುದಷ್ಟೇ ತಡ ಹೋದವರೇ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕಿದ್ರಂತೆ.
ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕಿದ ಬಳಿಕ ಅವರೊಂದು ಮಾತು ಹೇಳ್ತಾರೆ, ಯಪ್ಪ ನನಗ ಇನ್ನೊಂದು ಜನ್ಮ ಅನ್ನೋದು ಇತ್ತು ಅಂತ ತಿಳ್ಕೊಂಡಂದ್ರೆ, ನನಗೆ ಮುಂದಿನ ಜನ್ಮ ಅನ್ನೋದ್ರ ಏನಾದರೂ ಕರುಣಿಸಿದೆ ಅಂತ ತಿಳ್ಕೊಂಡಂದ್ರೆ ಮುಂದಿನ ಜನ್ಮದಲ್ಲಿ ನಾನು ನಿನಗೆ ಶಿಷ್ಯನಾಗಿ ಉದ್ವನ ಜನನವಾಗಿ ಬರ್ತೀನಿಯಪ್ಪ ಅಂತ ತಿಳ್ಕೊಂಡಂತಾರೆ. ಮುಂದಿನ ಜನ್ಮದಲ್ಲಿ ನಿನ್ನ ಶಿಷ್ಯನಾಗಿ ಹುಟ್ಟಿ ಬರ್ತೀನಪ್ಪ, ನನಗೆ ಮುಕ್ತನನ್ನಾಗಿ ಮಾಡು ಅಂತ ತಿಳ್ಕೊಂಡು ಅವರು ಬೇಡಿಕೊಳ್ಳಕತ್ತಿದ್ರು. ನನಗೆ ಮುಂದಿನ ಜನ್ಮದಲ್ಲಿ ನಿನ್ನ ಶಿಷ್ಯನಾಗಿ ಸೇವೆ ಮಾಡುವಂಥ ಅವಕಾಶ ಕೊಡು. ನೋಡಿ ಹೆಂಗಿರ್ಬೇಕು. ಸುಬ್ಬಯ್ಯ ಶಾಸ್ತ್ರಿಗಳು ಸಿದ್ಧಾರೂಢರನ್ನ ಬೇಡ್ಕೊಳ್ಳಕತ್ತರು. ಅಖಂಡ ಪ್ರಖಂಡವಾಗಿರ್ತಕ್ಕಂಥ ಪಂಡಿತನಾಗಿರ್ತಕ್ಕಂಥವನು. ಅವಾಗ ಗುರುಗಳು ಅಂತಾರೆ, ಅಷ್ಟೊತ್ತಿಗಾಗಲೇ ವಯಸ್ಸು ಆಗಿ ಹೋಗಿತ್ತು ಸುಬ್ಬಯ್ಯ ಶಾಸ್ತ್ರಿಗಳಿಗೆ, ವಯಸ್ಸು ಮೀರಿ ಹೋಗಿತ್ತು ಅಷ್ಟೊತ್ತಿಗೆ. ಅವಾಗ ಸದ್ಗುರು ಸಿದ್ಧಾರೂಢರು ಅವರಿಗೆ ಮುಕ್ತಿಯನ್ನು ದಯಪಾಲಿಸಿದರು ಅಂತ ತಿಳ್ಕೊಂಡಂತಾರ. ಯಾವಾಗ ಅವರು ಆಶೀರ್ವಾದ ಮಾಡಿದರು, ಆಶೀರ್ವಾದ ಮಾಡಿದ ಬಳಿಕ ಅದೇ ಗೋಕರ್ಣ ಕ್ಷೇತ್ರದೊಳಗನೆ ಅವರು ಪ್ರಾಣ ಬಿಟ್ಟರು, ಬ್ರಹ್ಮಲೀನರಾದರು ಅಂತ ತಿಳ್ಕೊಂಡು ಹೇಳ್ತಾರೆ. ಗುರುಗಳಿಗೆ ಒಂದು ಮಾತು ಕೊಟ್ಟಿದ್ದರು, ಏನಂತ? ಒಂದು ಜನ್ಮ, ನಿನ್ನ ಮುಂದಿನ ಒಂದು ಜನ್ಮ ಏನಾದರೂ ಇತ್ತಂದ್ರೆ ನಿನ್ನ ಗುರುವಿನ ಶಿಷ್ಯ, ನಿನ್ನ ಶಿಷ್ಯನಾಗಿ ನಾನು ಬರ್ತೀನಿ ಅಂತ ತಿಳ್ಕೊಂಡು ಅಂದಾಗ ಅವಾಗ ಅವ್ರ ಗುರುಗಳು ಆಶೀರ್ವಾದ ಮಾಡ್ತಾರೆ. ಅವರ ಆತ್ಮ ಎಲ್ಲಿ ಹೋಯಿತು ಶರಣರ? ಅವರಿಗೆ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಪುನರ್ಜನ್ಮ ಅಂತ ತಿಳ್ಕೊಂಡಂತಾರೆ. ಕೆಲವೊಬ್ಬರು ಅಂತಾರೆ, ಏನ್ರಿ ಅಜ್ಜರ ಪುನರ್ಜನ್ಮ ಅಂತ ತಿಳ್ಕೊಂಡಂತೀರಿ? ನನ್ನ ಪ್ರಶ್ನೆ ಮಾಡ್ತಾರೆ ಭಾಳ ಮಂದಿ, ಏನು ಬಂದು ಪುನರ್ಜನ್ಮ ಐತೆ ಅಂತ ತಿಳ್ಕೊಂಡಂತೀರಿ, ಅದು ಹೆಂಗೈತಿ ಹೇಳ್ರಿ ಅಂತ ತಿಳ್ಕೊಂಡಂತಾರೆ. ಎಷ್ಟೋ ಮಂದಿ ಬಂದು ಹೇಳ್ತಾರೆ, ಕೇಳ್ತಾರೆ. ಯವ್ವ ಒಂದಷ್ಟು ಮಂದಿ ಏನಂತಾರೆ, ಪುನರ್ಜನ್ಮ ಇಲ್ಲ. ಕೆಲವೊಬ್ರು ಅಂತಾರೆ ಏನಂತ, ಆರಾಮಾಗಿ ಉಣ್ಣೋದು, ಮಲ್ಕೊಳೋದು, ಎಂಜಾಯ್ ಮಾಡೋದು, ಸತ್ತು ಬಿಟ್ಟು ಅದ ಮುಗುತ್ತ ಆರಾಮ. ಸಾಲ ಮಾಡಿದ್ರೆ ತುಪ್ಪ ತಿನ್ನಂತಾರೆ ಮಂದಿ. ಇದ ಅದಕ್ಕೆ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಅವಾಗ ಅವ್ರ ಗುರುಗಳು ಹೇಳಿದರು. ಹೇಳಿದ ಬಳಿಕ ಏನಂತ ತಿಳ್ಕೊಂಡ್ರೆ ಇನ್ನೊಂದು ಜನ್ಮ ಅನ್ನೋದು ಇರ್ತೈತೆ. ಯವ್ವ ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ನೀವೇನಾದ್ರೂ ಆಸೆ ಇಟ್ಟುಕೊಂಡು ಸತ್ರಿ ಅಂದ್ರೆ ಮತ್ತೆ ಒಳ್ಳೆ ಬರ್ತೀರಿ. ಹಾಂ, ಆಸೆ ಇಟ್ಟುಕೊಂಡು ಸತ್ರಿ ಅಂದ್ರೆ ಒಳ್ಳೆ ಬರ್ತೀರಿ, ಗಲಗಲಿಗೆ ಬರ್ತೀರಿ ಅಂತೇನಿಲ್ಲ. ನೀವು ಅನ್ಕೋಬೇಡ್ರಿ ಮತ್ತೆ ನಾವು ಗಲಗಲಿಗೆ ಬರ್ತೀವ್ರಿ ಮತ್ತೆಲ್ಲ ಚಲೋ ಐತಿಲ್ಲ ಅಂತ ತಿಳ್ಕೊಳೋಣ ಬೇಡ್ರಿ. ಎಲ್ಲಿ ಹಾಕ್ತಾನೋ ಗೊತ್ತಿಲ್ಲ. ಶರಣ್ರೆ, ನಿಮಗೆ ಗೊತ್ತಿರ್ಬೋದು, ಒಬ್ಬ ಹೆಣ್ಮಗಳು ನರಗುಂದದೊಳಗೆ ನಡೆದ ಘಟನೆ ಹೇಳುತ್ತೇನೆ ನಿಮಗೆ. ನರಗುಂದದೊಳಗೆ ಕೇಳಿರ್ಬೋದು, ನಿಮಗಾಗಲೇ ಕೇಳಿರ್ಬೋದು. ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಒಬ್ಬ ಹೆಣ್ಮಗಳು ಭಾಳ ಚಂದ ಬದುಕು ಮಾಡಿದ್ಲು, ಚಂದ ಮದುವೆ ಮಾಡ್ಕೊಂಡು ಮಕ್ಕಳನ್ನ ಹಡ್ದ, ಎರಡು ಮಕ್ಕಳನ್ನ ಹಡಿದಿದ್ಲು. ಎರಡು ಮಕ್ಕಳನ್ನು ಹಡ್ದಾಳ. ಕೊನೆಯ ಅವಸ್ಥೆಯಲ್ಲಿ ಏನಂತ ತಿಳ್ಕೊಂಡು ಸಾಕಷ್ಟು ದುಡ್ಡು ಮಾಡಿದ್ಲಾಕಿ. ಯವ್ವ ಅವತ್ತಿನ ಕಾಲದಾಗ ಸಾಕಷ್ಟು ದುಡ್ಡು ಮಾಡ್ಯಾಳ. ಬಂಗಾರ ನಾಣ್ಯಗಳನ್ನು ತೆಗೆದಿಟ್ಟು ಮನೆಯಾಗ ಗಂಟು ಕಟ್ಟಿದ್ಲು. ಗಂಟು ಕಟ್ಟಿಟ್ಟು ಏನು ಮಾಡಿ ತಿಳ್ಕೊಂಡ್ರೆ ಕೊನೆಯ ಅವಸ್ಥೆ ಒಳಗ ಬಂಗಾರವನ್ನು ಒಂದು ಮಗಿ ಒಳಗಿಟ್ಟು ಪ್ರಾಣವನ್ನು ಬಿಟ್ಲು. ಪ್ರಾಣವನ್ನು ಬಿಟ್ಟಾಳ. ಆದ್ರಲ್ಲಿ ಆ ಮನೆಯೊಳಗೆ ಎತ್ತ ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳು ಏನದು, ಮುಂದೆ ಆ ಮಕ್ಕಳು ಏನನ್ನಕತ್ತೀವಿ, ನಮ್ಮವ್ವ ಎಲ್ಲಿ ಬಂಗಾರ ಇಟ್ಟಾಳ ಏನೋ ಗೊತ್ತಿಲ್ಲ, ನಮಗೆ ಹೇಳಾರ್ದ ಸತ್ಲು ಅಂತ ತಿಳ್ಕೊಂಡು ಅನ್ನುವುದಷ್ಟೇ ಅಲ್ಲ, ಆ ಮಕ್ಕಳು ಏನು ಮಾಡಿದ್ವು ಅಂತ ತಿಳ್ಕೊಂಡು ಅಂದ್ರೆ ಏನಂತ, ನಮ್ಮವ್ಗ ಮುಂದಿನ ಒಳಗೆ ಮುಂದಿನದೊಂದು ಏನಾದರೂ ಜನ್ಮ ಇತ್ತು ಅಂತ ತಿಳ್ಕೊಂಡಂದ್ರೆ ಮುಂದಿನ ಜನ್ಮದಾಗ ನಮ್ಮವ್ಗ ಮಕ್ಕಳಾಗಬಾರ್ದು ಅಂತ ತಿಳ್ಕೊಂಡು ಶಾಪ ಹಾಕಿದ್ರು ಅವರು.
ಅವರು ಶಾಪ ಹಾಕಿದ್ರು, ಮುಂದಿನ ಜನ್ಮದೊಳಗೆ ನಮ್ಮವ್ಗೆ ಏನಾದರೂ ಜನ್ಮ ಅನ್ನೋದು ಇತ್ತು ಅಂತ ತಿಳ್ಕೊಂಡ್ರೆ ಮುಂದಿನ ಜನ್ಮದಾಗ ನಮ್ಮವ್ಗ ಮಕ್ಕಳು ಆಗಬಾರ್ದು ಅಂತ ತಿಳ್ಕೊಂಡು ಹಿಂಗೆ ಶಾಪ ಹಾಕಿದ್ರು. ಹಾಕಿದ ಬಳಿಕ ಮತ್ತೇನೋ ಕರ್ಮಕ್ಕನುಸಾರವಾಗಿ ನೀವು ಏನೋ ಅಲ್ಲಿ ಇಟ್ಟು ಬಂದಿರಂದ್ರೆ ಮತ್ತೆ ಒಳ್ಳೆ ಬರಬೇಕು ಅವ್ನು ತೆಗೆದು ಕೊಡಕ್ಕೆ. ಹಾಂ, ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಅದು ಏನೇನೋ ಕರ್ಮಕ್ಕನುಸಾರವಾಗಿ ಗೊತ್ತಿಲ್ಲ, ಮುಂದಿನ ಒಂದು ಜನ್ಮದಾಗ ಹುಟ್ಟಿಲ್ಲ, ಮತ್ತೆ ಹೆಣ್ಮಗಳಾಗಿ ಹುಟ್ಟಿಲ್ಲೆವು. ಹುಟ್ಟಿ ಎಲ್ಲಿ ಕೊಟ್ಟರು ಅಂತ ತಿಳ್ಕೊಂಡಂದ್ರೆ ಮುಳುಗುವುದ ಹತ್ರ ಎಳವತ್ತಿ ಅಂತ ತಿಳ್ಕೊಂಡು ಬರ್ತೈತ್ರಿ, ಎಳವತ್ತಿ ಗೌಡ್ರು ಅಂತ. ಆ ಗೌಡ್ರ ಮನೆಗೆ ಮಗನಿಗೆ ಕೊಟ್ಟರು, ಗೌಡ್ರ ಮನೆಯ ಗೌಡ್ರ ಮಗನಿಗೆ ಕೊಟ್ಟರು. ಸೊಸೆಯಾಗಿ ಬಂದ್ಲು. 10-12 ವರ್ಷ ಆತು, 14 ವರ್ಷ ಆತು, ಮಕ್ಕಳಾಗಲಿಲ್ಲ ರೀ, ಮಕ್ಕಳಾಗಲಿಲ್ಲ. ಅವಾಗ ಏನಂತ ತಿಳ್ಕೊಂಡಂದ್ರೆ ಅಲ್ಲಿ ವೈದ್ಯರ ಹತ್ರ ತೋರಿಸಿದ್ರು, ಆ ಕಡೆ ತೋರಿಸಿದ್ರು, ಈ ಕಡೆ ತೋರಿಸಿದ್ರು, ಎಲ್ಲ ಕಡೆ ತೋರಿಸಿದ್ರು. ತೋರಿಸಿದ್ರು ಕೂಡ ಮಕ್ಕಳಾಗಲಿಲ್ಲಲ್ಲ. ಸಮೀಪದಲ್ಲಿ ಏನಂತ ತಿಳ್ಕೊಂಡ್ರೆ ಒಬ್ಬ ಶಿವಯೋಗಿ, ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥವರು, ತಪಸ್ವಿಗಳಾಗಿರ್ತಕ್ಕಂಥವರು, ಬಾಲ ಲೀಲ ಮಹಾಂತ ಶಿವಯೋಗಿಗಳಿದ್ರು. ಅವ್ರ ಹತ್ರ ಹೋದ್ರು. ಸೊಸೆಯನ್ನು ಕರ್ಕೊಂಡು ಗೌಡ ಏನು ಮಾಡಿದ, ಅಲ್ಲಿಗೆ ಹೋದ್ರು ಗೌಡ್ರು. ಸೊಸಿ ಕರ್ಕೊಂಡು ಹೋಗಿ ಅವ್ರ ಪೂಜೆ ಮುಗಿಸ್ಕೊಂಡು ಪ್ರಸಾದ ಮುಗಿಸ್ಕೊಂಡು ಹಿಂಗತ್ತಿ ಆಸನ ಇತ್ತಲ್ಲ, ಆಸನ ಮೇಲೆ ಬಂದು ಕುತ್ಕೊಂಡ್ರು. ಅವ್ರ ಮುಂದೆ ಕುತ್ಕೊಂಡಿದ್ರು ಗೌಡ್ರು ಸೊಸಿ ಇಬ್ಬರು. ನಮಸ್ಕಾರ ಮಾಡಿದರು. ಯಾಕೆ ಗೌಡ್ರ ಆರಾಮಿದ್ರಿ? ಆರಾಮದೀವಿ. ಗೌಡ್ರ ಹಿಂಗೆ ಕೇಳಿದ್ರು, ಹೆಂಗೆ ಹಿಂಗಂತ. ಯಪ್ಪ ನಿಮ್ಮನ್ನೊಂದು ಮಾತು ಕೇಳಬೇಕು, ನಮಗೆ ನಮ್ಮ ಸೊಸಿಗೆ 10-12 ವರ್ಷ ಆಯ್ತಪ್ಪ, ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲ ಅಂದ ಬಳಿಕ ಶಿವಯೋಗಿಗಳು ಏನಂದರು, ಮಕ್ಕಳಾಗಂಗಿಲ್ಲ ಅಂದ್ರೆ ಅವರು. ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಗೌಡ್ಗೆ ಸಿಟ್ಟು ಬಂತು. ಯಪ್ಪ, ನಾ ಹೇಳುವಂಥ ಮಾತು ನೀ ಹೇಳಕತ್ತಿದಿ, ನೀವೊಬ್ಬ ಶಿವಯೋಗಿ ಅದಿ, ಒಬ್ಬ ಶಿವಯೋಗಿಯ ಬಾಯಿ ಒಳಗೆ ಈ ಮಾತು ಬರಬಾರ್ದಪ್ಪ, ಒಬ್ಬ ಶಿವಯೋಗಿ ಹಿಂಗೆ ಅನಬಾರ್ದಪ್ಪ ನೀನು. ನಾ ಹೇಳಬೇಕಾದ್ರ ನಾನೊಬ್ಬ ಸಾಮಾನ್ಯ ಮನುಷ್ಯ ಹೇಳಬಹುದು, ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡು ನಾ ಹೇಳಿದ್ರೆ ನಡೀತದ, ನೀ ಹೇಳಿದ್ರೆ ನಡೆಯಂಗಿಲ್ಲ, ನೀ ಹೇಳಬೇಕು. ಹಂಗಂದ ಬಳಿಕ ಅವರು ಶಿವಯೋಗಿಗಳಂದ್ರಂತ, ಮತ್ತು ಮಕ್ಕಳಾಗಂಗಿಲ್ಲ ಅಂತ ಹೇಳಿನಲ್ಲ, ಯಾಕಾಗಂಗಿಲ್ಲ ಅಂತ ತಿಳ್ಕೊಂಡಂದ್ರು. ಯಾಕಾಗಂಗಿಲ್ಲ ಅಂದ್ರೆ ಹಿಂದಿನ ಜನ್ಮದೊಳಗ ನರಗುಂದದೊಳಗ ಒಂದು ಮನೆತನ ಕೊಟ್ಟಿತ್ತು ಹೆಣ್ಮಗಳನ್ನ. ಆ ಕೊಟ್ಟಿರುವ ಸಮಯದೊಳಗೆ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಚಂದ ಬದುಕು ಮಾಡ್ಯಾಳ, ಬಾಳ್ವೆ ಮಾಡ್ಯಾಳ. ಆದ್ರೆ ಮಾಡಿ ಬರುವಂಥ ಸಮಯದೊಳಗೆ ಏನು ಮಾಡ್ಯಾಳ, ಬಂಗಾರವನ್ನು ಹೂತಿಟ್ಟು ಬಂದಾಳ. ಈಗಿರುವಂಥ ಹಿಂದಿನ ಜನ್ಮದಲ್ಲಿರ್ತಕ್ಕಂಥ ಮಕ್ಕಳು ಏನು ಮಾಡ್ಯಾರ, ಮುಂದಿನ ಒಂದು ಜನ್ಮನ್ನಾದ್ರೂ ನಮ್ಮವ್ ಏನಾದ್ರೂ ಇತ್ತು ಅಂತ ತಿಳ್ಕೊಂಡಂದ್ರ ಮಕ್ಕಳು ಆಗಬಾರ್ದಂತ ಶಾಪ ಹಾಕ್ಯಾರ, ಶಾಪ ಹಾಕ್ಯಾರ. ಮತ್ತು ಇದು ಸತ್ಯ ಆಗ್ಬೇಕಲ್ರಿ, ಸತ್ಯ ನಡಿಬೇಕಲ್ಲ ಇದು. ಬಾಲಿಲ್ ಮಾನ್ಸ್ವಾಮಿಗಳು ಹಿಂದಿನ ಜನ್ಮವನ್ನು ಹಿಂದುಣಬೇಕಾತ್ಮ, ಹಿಂದಿನದು ಮುಂದುಣಬೇಕಾತ್ಮ, ಅದು ಹೇಳಿರುವಂಥ ಮಾತು. ಯಾಕಂತ ತಿಳ್ಕೊಂಡಂದ್ರ ಶಿವಗಿಗಳಿಗೆ ಅವರಿಗೆ ಜನ್ಮ ಜನ್ಮಾಂತರದ ವೃತ್ತಾಂತ ಗೊತ್ತಾಕಿತ್ತಂತ. ಹಿಂದಿನ ಜನ್ಮ ನೀವು ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಸಾಕು, ಹಿಂದಿನ ಜನ್ಮದಾಗ ಏನು ಮಾಡಿದೆ ಏನಿಲ್ಲ ಅಂತ ತಿಳ್ಕೊಂಡು ಎಲ್ಲ ಹೇಳಿಬಿಡಾರಂತವ್ರು. ಇವತ್ತಿನವರೆಗೂ ಕೂಡ ಅದಾರ, ಎಷ್ಟೋ ಮಂದಿ ಅದಾರ ಶಿವಯೋಗಿಗಳು, ಜನ್ಮ ಜನ್ಮಾಂತರ ಹೇಳ್ತಾರೆ, ಹಿಂದಿನ ಜನ್ಮದ ಹೇಳ್ತಾರೆ, ನೀವು ಎಲ್ಲಿ ಹುಟ್ಟಿದ್ರಿ, ಏನು ಮಾಡಿದ್ರಿ, ಯಾವ ಊರಾಗ ಹುಟ್ಟಿದ್ರಿ ಎಲ್ಲ ಹೇಳ್ಕೊಂಬರ್ತಾರೆ. ಹಿಂದಿನ ಜನ್ಮದ ಹೇಳಬಾರ್ದು ಅಂತ ತಿಳ್ಕೊಂಡು ಅಂತಿರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಾಕೈತೆ, ಅವ್ರು ಹೇಳಂಗಿಲ್ಲ.
ಹೇಳಂಗಿಲ್ಲ, ಹೇಳಬಾರ್ದು ಅದನ್ನು. ಹಿಂದಿನ ಜನ್ಮ ವೃತ್ತ ಅಂತ ಹೇಳಬಾರ್ದು ಅಂತ ತಿಳ್ಕೊಂಡು ಅಂತಾರೆ. ಯಾರ ಮನ್ಯಾಗ ಹುಟ್ಟಿದ್ದು ಎಲ್ಲಿ ಹುಟ್ಟಿದ್ದು ಅಂತ ಹೇಳಬಾರ್ದು ಅದನ್ನು, ಅವ್ರು ಹೇಳಕ್ಕೆ ಹೋಗಂಗಿಲ್ಲ ಹಿಂಗೆ ಅಂತ ತಿಳ್ಕೊಂಡು. ಹಂಗೆ ಅವ್ರು ಏನಂತ ತಿಳ್ಕೊಂಡು ಅಂದ್ರೆ ಶಿವಯೋಗಿಗಳು ಹೇಳಿದರು, ಇಂಥವ್ರ ಮನೆಯಾಗ ಹಿಂಗೆ ಕೊಟ್ಟಿತ್ತಲ್ಲ ಅವ್ರ ಮಕ್ಕಳು ಈಗ 60 ವರ್ಷದ ಒಬ್ಬ ಹೋದನ, 70 ವರ್ಷದ ಒಬ್ಬ ಹೋದನ, ಅದಕ್ಕೆ ಅವ್ರಿಗೆ ಹೋಗಿ ಅವ್ರ ಮನೆಯಾಗಿರ್ತಕ್ಕಂಥ ಬಂಗಾರ ತೆಗೆದು ಕೊಟ್ರಿ ಅಂತ ತಿಳ್ಕೊಂಡಂದ್ರೆ ಮಕ್ಕಳ ಕವಿಕಿಗೆ ಅಂದ್ರು. ನೋಡಿ ಹೆಂಗಿರ್ಬೇಕು ಇಂದು ಜನ್ಮದಾಗ ಯವ್ವ, ಈಗಿನ ಜನ್ಮದಲ್ಲ ನಮ್ಮದು ಹೆಂಗೈತಿವ, ಏನು ಇಟ್ಟಿವಿ ಮನೆಯಾಗ, ಸಾಸಿವೆ ಡಬ್ಬೆಯಲ್ಲಿ ಇಟ್ಟಿವೋ ಬೆಳ್ಳುಳ್ಳಿಯಲ್ಲಿ ಇಟ್ಟಿವೋ ಗೊತ್ತಾಗಂಗಿಲ್ಲ ನಮಗೆ, ಹೌದಲ್ಲ? ಏನೇನು ಎಲ್ಲಿ ಇಟ್ಟಿವಿ ಅಂತ ತಿಳ್ಕೊಂಡು ನಮಗೆ ಗೊತ್ತಾಗಂಗಿಲ್ಲ ನಮ್ಮ ಮನೆಯಾಗ. ಆದ್ರೆ ಹಿಂದಿನ ಜನ್ಮದ ವೃತ್ತ ಅಂತ ಹೇಳಬೇಕಾದ್ರೆ ಹೆಂಗಿರಬೇಕು, ಆಗ ಆ ಸಮಯದಲ್ಲಿ ಏನಂತ ತಿಳ್ಕೊಂಡಂದ್ರೆ ಅಲ್ಲಿ ಅವಾಗ ಮಾವು ಕರ್ಕೊಂಡು ಹೋದಂತ ಅಲ್ಲಿಗೆ. ಆ ಊರೊಳಗೆ ಕರ್ಕೊಂಡು ಹೋದ ಬಳಿಕ ಹೆಣ್ಮಗಳು ಸೀದಾ ತಾನು ಏನು ಹಿಂದಿನ ಜನ್ಮದಾಗ ಏನು ಬಾಳೆ ಮಾಡಿದ್ಲಲ್ಲ ಅದ ಮನೆಗೆ ಹೋದಂತ ನೋಡಿ. ಅವು ಅದ ಮನೆಗೆ ಹೋದಾಗ ಮಕ್ಕಳು 60 ವರ್ಷದ ಮಗ ಒಬ್ಬ ಇದ್ದ, 70 ವರ್ಷದ ಒಬ್ಬ ಇದ್ದ. ಅವಾಗ ಅವ್ರಂದ್ರಂತ ಯಾರು ನೀವು ಅಂತ ಕೇಳಿದ್ರಂತ. ನಾವು ಹಿಂಗೆ ರೀ ಎಳವತ್ತಿ ಗೌಡರು ಹಿಂಗೆ ಬಂದೀವಿ, ಇವ್ರು ಯಾರು ಅಂದ್ರಂತವ್ರು. ಹಿಂದಿನ ಜನ್ಮದಾಗ ನಿಮ್ಮವ್ವ ಈ ಜನ್ಮದಾಗ ನಾನು ಸೊಸೆಯಾಗಿದ್ದಾಳ ಅಂತ. ಅದೇ ಹೆಂಗೆ ಹೇಳ್ತೀರಿ ನೀವು, ಅದೇ ಹೆಂಗೆ ಹೇಳ್ತೀರಿ ಅಂತ ತಿಳ್ಕೊಂಡಂದ ಬಳಿಕ, ಇಲ್ಲ ನಮಗೊಬ್ಬ ಶಿವಯೋಗಿಯ ದರ್ಶನವಾಗ್ಯದ, ಬಾಲಲೀಲ ಮಹಂತ ಸ್ವಾಮಿಗಳು ಹೇಳ್ಯಾರ, ಅದಕ್ಕೆ ಹಿಂಗಿಂಗೆ ಅಂತ ತಿಳ್ಕೊಂಡಂದ್ರು. ಅದಕ್ಕೆ ಈ ಜನ್ಮದೊಳಗೆ ಹಿಂದಿನ ಜನ್ಮದೊಳಗೆ ಹಿಂಗೆ ಬಾಳೆ ಮಾಡಿ ಹೋಗ್ಯಾಳ, ಅದಕ್ಕೆ ಈಗ ಬಂದೀವಿ, ಅದಕ್ಕೆ ನೀವೇನೋ ಶಾಪ ಹಾಕಿರಂತಲ್ಲ, ನಮ್ಮವ್ರಿಗೆ ಜನ್ಮ ಇತ್ತಪ್ಪ ಅಂತ ತಿಳ್ಕೊಂಡು ಮಕ್ಕಳಾಗಬಾರ್ದು ಶಾಪ ಹಾಕಿವಿ ಅಂತ ತಿಳ್ಕೊಂಡು ಅಂತಂದ್ರು. ಹೌದು, ನಮಗೆ ಜನ್ಮ ಇತ್ತಂತ ತಿಳ್ಕೊಂಡ್ರೆ ಶಾಪ ಹಾಕಿವಿ ನಾವು, ಹುಟ್ಟ ಮಕ್ಕಳಾಗಬಾರ್ದು ಶಾಪ ಹಾಕಿವಿ. ಯಾಕ? ನಾವೆಲ್ಲರೂ ದುಡಿದೀವಿ, ಎಲ್ಲ ಮಾಡೀವಿ, ನಮಗೆ ಹೇಳಾರ್ದ ಸತ್ತಳ, ಗಂಟೆಲಿ ಇಟ್ಟಿಲ್ಲ ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಶಾಪ ಹಾಕಿವಿ ಮಕ್ಕಳಾಗಬಾರ್ದಂತ. ಅದಕ್ಕೆ ತೆಗೆದು ಕೊಡಕ್ಕೆ ಬಂದಾಳೆ, ಈಗ ನಿಮ್ಗೆ ತೆಗೆದು ಕೊಡಕ್ಕೆ ಬಂದಾಳ. ಆಯ್ತು ಬರಲಿ. ಅವರು ಭಾಳ ಖುಷಿಪಟ್ಟರು. ಯಾಕೆ ಹಿಂದಿನ ಜನ್ಮದಾಗ ನಮ್ಮ ತಾಯಿ ಈ ಜನ್ಮದ ನೋಡಾಕತ್ತೀವಿ, ನಮ್ಮದು ಪುಣ್ಯ ನಮ್ಮ ಭಾಗ್ಯ ಅಂದ್ರೆ ಅವರು ಭಾಳ ಖುಷಿಪಟ್ಟರು. ಬಾ ಯವ್ವ ಅಂತ ತಿಳ್ಕೊಂಡಂದ್ರು ಒಳಗೆ ಹೋದ್ರು. ಆಕೆ ಎಲ್ಲಿ ಇಟ್ಟಿದ್ಲವ, ಎಲ್ಲಿಟ್ಟಿದ್ ನಿಮ್ಗೆ ಗೊತ್ತೈತೇನ? ಹಾಂ, ಎಲ್ಲಿಟ್ಟಿದ್ಲು ಅಂತ ತಿಳ್ಕೊಂಡು ಅಂದ್ರೆ ಒಲೆ ಮುಂದೆ ಇಟ್ಟಿದ್ಲವ. ಒಲೆ ಮುಂದೆ ಇಟ್ಟು ಅದು ಹೇಳರ ಸತ್ತಿತ್ತದು. ಅವಾಗ ಹೋಗಿ ತೆಗಿತಾಳ, ತಾನೆಲ್ಲಿ ಇಟ್ಟಿದ್ಲ ಅಲ್ಲೇ ಇತ್ತದು. ತೆಗೆದು, ಯಪ್ಪ ತಗೊಳ್ಳಿ, ನನಗೆ ಹಿಂದಿನ ಜನ್ಮದ ಮಕ್ಕಳಾಗಿರಿ, ಶಾಪ ಹಾಕಿದ್ರಿ, ಆ ಶಾಪವನ್ನು ವಿಮುಕ್ತ ಮಾಡ್ಕೋರಿ, ಈ ಬಂಗಾರವನ್ನು ತಗೊಳ್ರಿ, ನನಗೆ ಹರಸಿ ಹಾರೈಸಿ ಆಶೀರ್ವಾದವನ್ನು ಮಾಡಿ. ಏನಂತ? ನಿನಗೆ ಮಕ್ಕಳಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ರಪ್ಪ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ರಿ ಅಂತ ತಿಳ್ಕೊಂಡು ಪಾದಕ್ಕೆ ಬಿದ್ದು ಬೇಡಿಕೊಳ್ಳಾಕತ್ತಿ. ನೋಡಿ ಹೆಂಗಿರ್ಬೇಕು. ಅವರು ಭಾಳ ಖುಷಿ ಪಟ್ಟರು. ಏನಂತ, ಈ ಜನ್ಮದ ನಮ್ಮ ಅವ್ವ ನೋಡಾಕತ್ತೀವಿ ಅಂತ ತಿಳ್ಕೊಂಡಂದ್ರೆ, ಯವ್ವ ನೀ ಹಂಗೆ ಹೋಗ್ಬೇಡ ಅಂದ್ರೆ ಅವ್ರು ಬಂಗಾರ ಕಿತ್ತು ಕೊಟ್ರಲ್ಲ ಮತ್ತೆ. ಹಾಂ, ಯವ್ವ ನೀನು ಹಂಗೆ ಹೋಗಕ್ಕೆ ಹೋಗ್ಬೇಡ, ಅದಕ್ಕೆ ಏನಂತ ತಿಳ್ಕೊಂಡಂದ್ರೆ ಎಲ್ಲ ಇದು ತರ್ತೀವಿ, ಅಕ್ಕಿ ಬ್ಯಾಳಿ ಎಲ್ಲ ತರ್ತೀವಿವ, ಹೋಳ್ಗೆ ಮಾಡ್ಕೊ, ಹೋಳ್ಗೆ ಉಂಡು ಒಂದು ಚಲೋ ಸೀರೆ ತರ್ತೀವ, ಚಲೋ ಸೀರೆ ತೊಗೊಂಬಂದು ಮತ್ತು ಹೆಣ್ಮಗಳು ಹೋಳ್ಗೆ ಮಾಡಿದ್ಲು, ಹೋಳ್ಗೆ ಉಂಡ್ರು, ಉಂಡು ಬಳಿಕ ಚಲೋ ಸೀರೆ ಹಾಕಿ ಉಡಿ ಹಾಕಿ ಹಾಕಿ ಉಡಿ ತುಂಬಿಸಿ ಯವ್ವ ಹೋಗಿ ಬಾ ಅಂತ ತಿಳ್ಕೊಂಡು ಕಳಿಸಿದ್ರು. ಹೋಗಿ ಬಾ ಅಂತ ತಿಳ್ಕೊಂಡು ಕಳಿಸಿದ್ರು. ಕಳಿಸಿದ ಬಳಿಕ ಏನಂತ ತಿಳ್ಕೊಂಡು ಶರಣರ ನೆನಪಿಟ್ಟುಕೋರಿ, ಯಾವಾಗ ಬಾಲಲೀಲ ಮಹಾಂತ ಸ್ವಾಮಿಗಳು ಒಂದು ಕೃಪೆ, ಗುರುಗಳು ಏನಂತೇಳಿ ಹಿಂದಿನ ಜನ್ಮದಲ್ಲಿ 60-70 ವರ್ಷದ ಮಕ್ಕಳು ಏನಂದ್ರೆ ಶಾಪ ವಿಮುಕ್ತವಾಗಿತ್ತು. ವರ್ಷ ತುಂಬುವುದರೊಳಗಾಗಿ ಆ ತಾಯಿ ಒಂದು ಗಂಡು ಮಗುವನ್ನು ಎತ್ತುಕೊಂಡು ಬಾಲಲೀಲ ಶಿವಯೋಗಿಗಳ ಮಠಕ್ಕೆ ಎತ್ತುಕೊಂಡು ಬರುತ್ತಾಳೆ. ನೋಡಿ ಹೆಂಗಿರ್ಬೇಕು. ಅದಕ್ಕೆ ಹೊಳ್ಳಿ ಹುಟ್ಟಿ ಬರ್ತೀರಿ ನೀವು, ಎಲ್ಲಾರ ಮತ್ತೆ ಮುಚ್ಚಿಟ್ರೆ ಹೇಳ್ರಿ, ಇನ್ನೂ 4 ದಿನ ಇರ್ತೀನಿ ನಾ ತೊಗೊಂಡೋಗ್ತೀನಿ. ಹಾಂ, ಎಲ್ಲಿ ಬೇಕಲ್ಲಿ ಇಡೋದು ಯಪ್ಪ, ಈಗ ಬ್ಯಾಂಕ್ ಅಕೌಂಟ್ ಐತಿ, ಫೋನ್ಪೇ ಐತಿ. ಅದಕ್ಕೆ ಹಿಂದಿನ ಜನ್ಮದ ವೃತ್ತಾಂತ ಇಲ್ಲಿ ಸುಬ್ಬಯ್ಯ ಶಾಸ್ತ್ರೀಜಿ ಅವರಿಗೆ ಹೇಳ್ತಾರೆ. ಏನಂತ ಅಂತ ತಿಳ್ಕೊಂಡಂದ್ರೆ ಮುಂದಿನ ಜನ್ಮವನ್ನು ಇರ್ತೈತಪ್ಪ, ನೀನು ಹಿಂಗೆ ಅಂತ ತಿಳ್ಕೊಂಡಂದಾಗ ಎಲ್ಲಿ ಹುಟ್ಟಬೇಕನ್ನೋದು ಸದ್ಗುರು ಸಿದ್ಧಾರೂಢರು ಆಶೀರ್ವಾದ ಮಾಡ್ತಾರೆ. ಎಲ್ಲಿ ಹುಟ್ಟಬೇಕಂತ ತಿಳ್ಕೊಂಡಂದಾಗ ಗರಗದೊಳಗೆ ಶಿವಪ್ಪ ಶಿವಲಿಂಗಮ್ಮ ಅಂತ ತಿಳ್ಕೊಂಡು, ಶಿವಬಸಪ್ಪ ಶಿವಲಿಂಗಮ್ಮ ಅಂತ ತಿಳ್ಕೊಂಡು ಬಹಳ ಒಳ್ಳೆಯ ಭಕ್ತರವರು. ಆದ್ರೆ ಗರಗದೊಳಗೆ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಮಾವಿನ ತೋಟ, ಬಹಳ ಚಲೋ ತೋಟ ಇತ್ತು. ಆ ಮಾವಿನ ತೋಟದಾಗ ಹಣ್ಣು ಬಿಟ್ಟಿತ್ತು ಶರಣರ, ಹಣ್ಣು ಬಿಟ್ಟಿತ್ತು. ಆ ಹಣ್ಣನ್ನು ಹರ್ಕೊಂಡು ಬಂದು ಗರಗದ ಮಡಿವಾಳ ಪಜ್ಜ ಕೊಟ್ಟು ಹೋದ್ರು, ಒಂದಿಷ್ಟು ಬಾಕ್ಸಿನಾಗ ಇಟ್ಟು ಹೋದರು. ಅದ್ರೊಳಗೆ ಏನಂತ ತಿಳ್ಕೊಂಡು ಅಂದ್ರೆ ಗುರುಗಳು ಏನು ಮಾಡ್ತಾರೆ, ಗರಗದ ಮಡಿವಾಳ ಪಜ್ಜನವ್ರು ಏನು ಮಾಡ್ತಾರೆ, ಅದ್ರಾಗ ಒಂದೆರಡು ಹಣ್ಣು ತೆಗೆದು ಅಲ್ಲೇನು ಸಮಾಧಿ ಅಂದ್ರೆ ಗರಗದ ಮಡಿವಾಳ ಅಜ್ಜನ ಸಮಾಧಿ ತೆಗಿಯಾಕತ್ತಿದ್ರು ಅವ ಮುಂಚಿತವಾಗಿ. ಆ ಸಮಾಧಿಯನ್ನು ಮುಂಚಿತವಾಗಿ ತೆಗಿಯಾಕತ್ತಿದ್ರು. ಅದ್ರಾಗ ಯಾರು ಶಿವಬಸಪ್ಪ ಶಿವಲಿಂಗಮ್ಮನವರು ಅಲ್ಲಿದ್ದರು, ಅವ್ರಿಗೆ ಪ್ರಸಾದವನ್ನು ಕೊಟ್ಟರು. ತಗೋರಪ್ಪ, ಇದು ಶಿವಪ್ರಸಾದ, ಇದನ್ನು ಸ್ವೀಕಾರ ಮಾಡ್ರಿ ಅಂತ ತಿಳ್ಕೊಂಡಂದ್ರು. ಅವರಿಗೆ ಭಾಳ ದಿನ ಆಗಿತ್ತು ಮಕ್ಕಳಾಗಿದ್ದಿಲ್ಲವ, ಭಾಳ ದಿನ ಆಗಿತ್ತು ಮಕ್ಕಳಾಗಿದ್ದಿಲ್ಲ. ಯಾವಾಗ ಗರಗದ ಮಡಿವಾಳಜ ಕೊಡ್ತಾನೆ, ಕೊಟ್ಟ ಬಳಿಕ ಶಿವಪ್ರಸಾದ ಅಂತ ತಿಳ್ಕೊಂಡು ಹಿಂಗೆ ಸ್ವೀಕಾರ ಮಾಡ್ತಾರೆ ಶರಣರ. ಸ್ವೀಕಾರ ಮಾಡಿದ ಬಳಿಕ ಮುಂದಿನ ದಿನಮಾನಗಳಲ್ಲಿ ಅಲ್ಲಿ ಏನು ಬೇಡ ತಿಳ್ಕೊಂಡಂದ್ರೆ ಶಿವಲಿಂಗವ್ವ 3 ತಿಂಗಳ ಗರ್ಭಿಣಿ ಆದೆವ. 3 ತಿಂಗಳ ಗರ್ಭಿಣಿ ಆದ್ಲು. 3 ತಿಂಗಳ ಕಳೀತು, 6 ತಿಂಗಳ ಕಳೀತು, 7 ತಿಂಗಳ ಕಳೀತು, 9 ತಿಂಗಳ ಕಳೆದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಆ ತಾಯಿ ಗುರುಗಳ ಒಂದು ಕೃಪೆ ಏನೋ ಗೊತ್ತಿಲ್ಲ, ಗರಗದ ಮಡಿವಾಳಜ್ಜನ ಕೃಪೆಯೇನೋ ಗೊತ್ತಿಲ್ಲ, ಸದ್ಗುರು ಸಿದ್ಧಾರೂಢರ ಕೃಪೆಯೇನೋ ಗೊತ್ತಿಲ್ಲ. ಮುಂದೊಂದು ದಿನ ಶಿವಲಿಂಗವು ಏನಂತ ತಿಳ್ಕೊಂಡಂದ್ರೆ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡಿದಳು. ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಅವಾಗ ಭಾಳ ಖುಷಿ ಆತ ಅವ್ರಿಗೆ. ಗುರುಗಳನ್ನ ಕೇಳಿದ್ರು ಏನು ಇಡಬೇಕು ಅಂತ ತಿಳ್ಕೊಂಡಂದಾಗ ಅವ್ರಂತಾರೆ, ಶಿವಪ್ರಸಾದದಿಂದ ಹುಟ್ಟಿರ್ತಕ್ಕಂಥ ಮಗು ಐತೆ, ಅದಕ್ಕೆ ಈ ಹುಡುಗನಿಗೆ ಶಿವಪುತ್ರ ಅಂತ ತಿಳ್ಕೊಂಡು ಕರೀರಿ ಅಂದ್ರೆ ಅವರು. ಆ ಸುಬ್ಬಯ್ಯ ಶಾಸ್ತ್ರಿಗಳೇ ಮುಂದೆ ಶಿವಪುತ್ರ ಮಹಾಸ್ವಾಮಿಗಳಾಗಿ ಮಾರ್ಪಡ್ತಾರೆ. ಶಿವಪುತ್ರ ಅಂತ ಕರೆದ್ರು ಅವರು. ಕರೆದ್ರು, ಮಗ ಬೆಳೆದು ದೊಡ್ಡವನ ಹಾಗಕತ್ತಿದ. ಆದ ಬಳಿಕ ಮುಂದೆ ಏನಾಕತಿ ಅನ್ನೋದನ್ನು ನಾಳೆ ದಿವಸ ನಾವು ನಿಮ್ಮನ್ನ ಕೂಡಿಕೊಂಡು.